ಅಶ್ವಿನಿ ದೇವತೆಗಳು. ಇಂದು ನಾವು ಸೂರ್ಯನಿಗೆ ಸಂಬಂಧಿಸಿದ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಅಶ್ವಿನಿ ಕುಮಾರರು. ಇಂದು ನಾವು ಸೂರ್ಯನಿಗೆ ಸಂಬಂಧಿಸಿದ ಕತೆ ಕೇಳೋಣ. ಅಶ್ವಿನಿ ದೇವತೆಗಳು ಅಂದರೆ ಸೂರ್ಯಪುತ್ರರು. ಅವರು ಯಾವಾಗಲೂ ಅಸ್ತು ಅಸ್ತು ಅನ್ನುತ್ತಿರುತ್ತಾರೆ. ಕಾರಣ ನಾವು ಯಾವಾಗಲೂ ಕೆಟ್ಟ ಮಾತನ್ನು ಹೇಳಬಾರದು ಎಂದು ಈ ಕಾರಣಕ್ಕೆ ಹೇಳುತ್ತಾರೆ. ಅವರು ಸಂಚಾರ ಮಾಡುವಾಗ ಕೆಟ್ಟ ಬಗ್ಗೆ ಮಾತನಾಡಿದರೆ ಅವರು ಅಸ್ತು ಅಂದರೆ ಅದೇ ಘಟಿಸುತ್ತದೆ ಎಂಬ ನಂಬಿಕೆ ಇದೆ. ಇವತ್ತು ನಾವು ಅಶ್ವಿನಿ ದೇವತೆಗಳು ಅಥವಾ ಅಶ್ವಿನಿ ಕುಮಾರರು ಅಥವಾ ಅಸ್ತು ದೇವತೆಗಳ ಕತೆ ಕೇಳೋಣ. ಅವರ ಮುಖ ಕುದುರೆ ಮುಖ, ದೇಹ ಮಾನವ ದೇಹವಾಗಿದೆ. ಸೂರ್ಯದೇವನ ಪತ್ನಿಯಾದ ಸಂಧ್ಯಾದೇವಿಯು ಸೂರ್ಯನ ತಾಪ ತಾಳಲಾರದೆ ಹೊರಟು ಹೋಗುತ್ತಾಳೆ. ಅವಳು ಕುದುರೆಯ ರೂಪ ತಾಳಿ ವಿಹರಿಸುತ್ತಿದ್ದಾಗ ಸೂರ್ಯದೇವ ಸಂಧ್ಯಾದೇವಿಯನ್ನು ಗುರುತಿಸಿ ತಾನೂ ಕುದುರೆಯ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಆಗ ಸೂರ್ಯ ಮತ್ತು ಸಂಧ್ಯಾದೇವಿಗೆ ಹುಟ್ಟಿದ ಮಕ್ಕಳೇ ಅಶ್ವಿನಿ ಕುಮಾರರು. ಈ ಅವಳಿ ಮಕ್ಕಳಲ್ಲಿ ಮೊದಲು ಜನಿಸಿದವನು ನಸತ್ಯ, ನಂತರ ಜನಿಸಿದವನು ದರ್ಸ. ಇವರನ್ನು ದೇವತೆಗಳ ವೈದ್ಯರು ಎಂದು ನಂಬಲಾಗಿದೆ. ದಕ್ಷ ಪ್ರಜಾಪತಿಯ ಹತ್ತಿರ ಆಯುರ್ವೇದವನ್ನು ಕಲಿತರು ಮತ್ತು ಮಹರ್ಷಿ ದಧೀಚಿಯವರಿಂದ ಬ್ರಹ್ಮವಿದ್ಯೆ ಉಪದೇಶವನ್ನು ಪಡೆದರು. ಇವರು ಸೂರ್ಯೋದಯಕ್ಕೆ ಮುಂಚೆ ಮತ್ತು ಸೂರ್ಯ ಅಸ್ತ ಆಗುವ ಸ್ವಲ್ಪ ಸಮಯ ಇರುವಾಗ ಸ್ವರ್ಣರಥದಲ್ಲಿ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಈ ಸಮಯದಲ್ಲಿ ಅವರು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಕಾರಣ ಅದನ್ನು ಬಂಗಾರದ ಸಮಯ ಎಂದು ಹೇಳುತ್ತಾರೆ. ಇವರು ಚ್ಯವನ ಋಷಿಗೆ ನವತಾರುಣ್ಯವನ್ನು ನೀಡಿದವರು ಅಶ್ವಿನಿ ದೇವತೆಗಳು. ನ ಸತ್ಯ ಆಯುರ್ವೇದ ನಿಪುಣನಾದರೆ ದರ್ಶ ಔಷಧಿಯ ಪಂಡಿತ. ಇವರು ಗುಣಪಡಿಸಲಾಗದ ಕಾಯಿಲೆಯನ್ನು ಗುಣಪಡಿಸುತ್ತಾರೆ ಎಂದು ನಂಬಲಾಗಿದೆ. ಮಹಾಭಾರತದಲ್ಲಿ ಮಾದ್ರಿಯು ಅಶ್ವಿನಿ ದೇವತೆಗಳ ವರದಿಂದ ನಕುಲ ಸಹದೇವನನ್ನು ಪಡೆದಳು ಎನ್ನುವ ನಂಬಿಕೆ ಇದೆ. ಚ್ಯವನನ ಹೆಸರಿನಿಂದ ಒಂದು ಲೇಹ ವೇದಶಾಸ್ತ್ರದಲ್ಲಿ ಉಕ್ತವಾಗಿದೆ. ಈ ಚ್ಯವನನ ಪ್ರಾಶ ಪ್ರಾಶವೆಂಬ ಲೇಹವನ್ನು ಉಪಯೋಗಿಸುವವರು ಚ್ಯವನ ಮಹರ್ಷಿಯಂತೆ ನವತಾರುಣ್ಯವನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇಂದಿಗೂ ಇದೆ. ಈ ಥರದ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.